Hi friends, ಇವತ್ತು ತುಂಬ ಬೇಗ ಹೋಳಿಗೆ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಇವತ್ತು ನಮ್ಮೂರಿಗೆ ಬೆಣ್ಣೆ ಮಾರಕ್ಕೆ ಬಂದಿದ್ದರು, ಹಾಗಾಗಿ ಬೆಣ್ಣೆ ತಗೋತಾ ಇದ್ದೀವಿ. ಬೆಣ್ಣೆ ತಗೊಂಡ್ರೆ ಯೂಶ್ವಲಿ ತುಪ್ಪ ಕಾಯಿಸ್ತೀವಿ. ತುಪ್ಪ ಕಾಯಿಸಿದ್ರೆ ಒಬ್ಬಟ್ಟು ಕಾಂಬಿನೇಷನ್ ಅಂತೂ ಸೂಪರು. ಅದನ್ನು ಹಾಲಲ್ಲಿ ಸಹ ತಿನ್ಬೋದು, ಬಟ್ ನಮಗೆಲ್ಲರಿಗೂ ತುಪ್ಪದ ಜೊತೆ ತಿನ್ನೋಕ್ಕೆ ತುಂಬ ಇಷ್ಟ. ನೀವು ತುಂಬ ಬೇಗ ಒಬ್ಬಟ್ಟು ಮಾಡಬೇಕಂದ್ರೆ ಫಸ್ಟು ಕಾಳನ್ನು ನೆನೆ ಹಾಕ್ಕೊಂಡು ಇಟ್ಕೋಬೇಕು ಒಂದು ಗಂಟೆ ಟೈಮು. ಆಮೇಲಿಂದ ಅದನ್ನು ಬೇಯಿಸಿಟ್ಕೊಂಡು ಆರಿಸ್ಕೊಬೇಕು. ನಂತರ ಇದಕ್ಕೆ ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟನ್ನು ಹಾಕಿ ಹೂರಣನ ಕಲಸಿಟ್ಕೊಂಡಿದ್ದೇನೆ. ಅಂದರೆ ನಿಮಗೆ ಯಾವ ಥರ ಹೂರಣ ಬೇಕೋ ಆ ಥರ ಕಲಿಸ್ಕೊಳ್ಳಿ. ನಾನಿಲ್ಲಿ ತುಂಬ ಜಾಸ್ತಿ ಎಣ್ಣೆ ಯೂಸ್ ಮಾಡ್ತೀವಿ, ಅಂದರೆ ಕೊಬ್ಬರಿ ಎಣ್ಣೆ ಜಾಸ್ತಿ ಯೂಸ್ ಮಾಡ್ತೀವಿ. ಇಲ್ಲಿ ನೋಡ್ಬೋದು ನೀವು, ಅದು ಹಿಟ್ಟು ಸ್ವಲ್ಪ ಗಟ್ಟಿ ಆದಂಗಿದೆ, ಬಟ್ ಅದು ಎಣ್ಣೆಯಲ್ಲಿ ಸ್ವಲ್ಪ ನೆಂದರೆ ಅದು ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ಒಬ್ಬಟ್ಟು ತುಂಬ ಟೇಸ್ಟಾಗಿ ಆಗಬೇಕಂತಂದರೆ ನಾವು ಅರ್ಧ ಭಾಗ ಕಡಲೆಬೇಳೆ ಮ ಬೇಯಿಸಿರೋದು, ಇನ್ನು ಅರ್ಧ ಭಾಗ ತೆಂಗಿನಕಾಯಿ ತುರಿ ಸಮ ಪ್ರಮಾಣದಲ್ಲಿ ತೊಗೋಬೇಕು. ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಟೇಸ್ಟ್ ಅಂತೂ ಮಸ್ತಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಮತ್ತು ನಾನು ಇದನ್ನು ಮಿಕ್ಸಿಲಿ ರುಬ್ಬೋದ್ರಿಂದ ಕಾಳನ್ನು ಆರಿಸಿಟ್ಕೊಂಡು ಮತ್ತು ರುಬ್ ಬರೀ ಕಾಳನ್ನು ಮಾತ್ರ ಮಿಕ್ಸಿಯಲ್ಲಿ ರುಬ್ಕೊಂಡೆ. ಮತ್ತು ಬೆಲ್ಲನ ಈ ಥರ ಸಣ್ಣದಾಗಿ ಪುಡಿ ಮಾಡ್ಕೋಬೇಕು. ಯಾಕಂತೇಳಿದರೆ ನಾವು ಮಿಕ್ಸಿ ಒಟ್ಟಿಗೆ ಆಡಿಸಲ್ವಲ್ಲ, ಅದಕ್ಕೆ ತುಂಬ ಸಣ್ಣಕ್ಕೆ ಈ ಥರ ಪುಡಿ ಮಾಡಿಕೊಂಡ್ರೆ ಈಗ ಕಲಿಸ್ದಾಗ ನೋಡಿ ಹಿಟ್ಟು ಯಾವ ಥರ ಇದೆ ಅಂತಂದ್ಬಿಟ್ಟು ಇದನ್ನು ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಯಾಕಂತೇಳಿದರೆ ಮತ್ತೆ ಒತ್ತುವಾಗ ಚೆನ್ನಾಗಿ ಆಗುತ್ತೆ ಅಂತಂದ್ಬಿಟ್ಟು. ಇವಾಗ ನೋಡಿ ಹಿಟ್ಟು ನೆಂದಿರೋದ್ರಿಂದ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತಂದ್ಬಿಟ್ಟು. ನಿಮಗೆ ಯಾವ ಥರ ಹಿಟ್ಟು ಬೇಕು ಆ ಥರ ಮಾಡ್ಕೊಳ್ಳಿ, ಬಟ್ ಒಬ್ಬಟ್ಟು ಹೂರಣ ಮಾತ್ರ ನಾನು ಹೇಳ್ದಂಗೆ ಮಾಡ್ಕೊಳ್ಳಿ, ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ಇದನ್ನು ನಾವು ಬೇಯಿಸ್ಕೊತಾ ಇದ್ದೀವಿ ಇವಾಗ, ಎರಡು ಸೈಡು ಬೇಯಿಸ್ಕೊಂಡು ನೀಟಾಗಿ. ಈಗ ಒಬ್ಬಟ್ಟು ರೆಡಿ ನೋಡಿ. ಎರಡೇ ನಿಮಿಷದಲ್ಲಿ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ಅವನು ಹುಷಾರಿಲ್ದೇ ಎದ್ದರೆ ಅವನಿಗೆ ಒಬ್ಬಟ್ಟು ಮಾಡಿ ಒಬ್ಬಟ್ಟು ಮಾಡಿ ಅಂತ ಇರ್ತಾನೆ. ಆವಾಗ ತುಂಬ ಈಸಿಯಾಗಿ ಮಾಡಿಕೊಡ್ತೀನಿ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿತ್ತು ಅಂತ ಅಂದ್ಬಿಟ್ಟು ಹೇಳಿ ಒಂದು ಲೈಕ್ ಮಾಡಿ. Thank you.